ರೈಲ್ವೆ ಇಲಾಖೆಯಲ್ಲಿ 32,000 ಡಿ ಗ್ರೂಪ್ ಹುದ್ದೆಗಳ ನೇಮಕಾತಿಗಾಗಿ ಅಧಿಸೂಚನೆಯನ್ನು ಹೊರಡಿಸಿದ್ದು, ಈ ಅಧಿಸೂಚನೆಯ ಅಡಿಯಲ್ಲಿ ಅರ್ಜಿಯನ್ನು ಸಲ್ಲಿಸುವುದಕ್ಕಾಗಿ ಕನಿಷ್ಠ ವಿದ್ಯಾರ್ಹತೆ ಏನಿರಬೇಕು, ವಯೋಮಿತಿ ಎಷ್ಟಿದೆ, ನೇಮಕಾತಿ ವಿಧಾನದ ಹಂತಗಳು ಯಾವ್ಯಾವು, ಇವೆಲ್ಲವರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸಿಕೊಡುತ್ತೇನೆ. ನಮಸ್ಕಾರ ಸ್ನೇಹಿತರೆ, Job News in Finger YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮೆಲ್ಲರ ಸ್ನೇಹಿತ Gurunath. ಸ್ನೇಹಿತರೆ, ಭಾರತೀಯ ರೈಲ್ವೆ ಇಲಾಖೆಯಲ್ಲಿ ರೈಲ್ವೆ ನೇಮಕಾತಿ ಮಂಡಳಿಯು 32,000 ಗ್ರೂಪ್ ಡಿ ಹುದ್ದೆಗಳ ನೇಮಕಾತಿಗಾಗಿ ಅರ್ಜಿಯನ್ನು ಆಹ್ವಾನಿಸಿದೆ. ಹಾಗಿದ್ರೆ ಈ 32,000 ಹುದ್ದೆಗಳು ಎಷ್ಟು ಡಿವಿಷನ್ಗಳಲ್ಲಿ ವಿಂಗಡಿಸಿದ್ದಾರೆ ಅಂತಂದರೆ, ಸುಮಾರು 8 ಡಿವಿಷನ್ಗಳಲ್ಲಿ 32,000 ಹುದ್ದೆಗಳನ್ನು ವಿಂಗಡಿಸಿದ್ದಾರೆ. ಆ ಡಿವಿಷನ್ಗಳು ಯಾವ್ಯಾವು, ಆ ಡಿವಿಷನ್ಗಳಲ್ಲಿ ಎಷ್ಟೆಷ್ಟು ಹುದ್ದೆಗಳು ಖಾಲಿ ಇವೆ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ಸರಣಿ ವಿಡಿಯೋಗಳ ಮೂಲಕ ನಿಮಗೆ ಮುಂದಿನ ವಿಡಿಯೋಗಳಲ್ಲಿ ತಿಳಿಸಿಕೊಡುತ್ತೇನೆ. ಈಗ ಏನು ತಿಳಿಸಿಕೊಡ್ತೇನಪ್ಪ ಅಂತಂದರೆ, ಈ ಅಧಿಸೂಚನೆಯ ಅಡಿಯಲ್ಲಿ ಈ ಅಧಿಸೂಚನೆಯಲ್ಲಿ ಇರುವಂತಹ ಒಟ್ಟು 19 ವಿವಿಧ ಹುದ್ದೆಗಳಿಗೆ ಇರುವಂತಹ ವಿದ್ಯಾರ್ಹತೆ, ವಯೋಮಿತಿ, ಪರೀಕ್ಷಾ ಶುಲ್ಕ, ನೇಮಕಾತಿ ವಿಧಾನ ಇವೆಲ್ಲವುಗಳ ಬಗ್ಗೆ ಮಾಹಿತಿಯನ್ನು ನೋಡೋಣ. ಮೊದಲನೇದಾಗಿ ವಿದ್ಯಾರ್ಹತೆ. ಕನಿಷ್ಠ ವಿದ್ಯಾರ್ಹತೆ ಏನಪ್ಪ ಅಂತಂದರೆ, SSLC ಅಥವಾ ITI pass ಆಗಿರುವಂತಹ ಯಾವುದೇ ಅಭ್ಯರ್ಥಿಗಳು ಈ ಹುದ್ದೆಗಳಿಗೆ ಅರ್ಜಿಯನ್ನು ಸಲ್ಲಿಸಬಹುದು. ಇನ್ನು ಕನಿಷ್ಠ ವಯೋಮಿತಿ ಎಷ್ಟಪ್ಪ ಅಂತಂದರೆ, 18 ವರ್ಷ ಕನಿಷ್ಠ ವಯೋಮಿತಿಯಾಗಿದ್ದು, ಗರಿಷ್ಠ ವಯೋಮಿತಿ 36 ವರ್ಷ. ಸಾಮಾನ್ಯ ವರ್ಗದ ಅಭ್ಯರ್ಥಿಗಳಿಗೆ 36 ವರ್ಷಗಳು. ಹಾಗೆ OBC ಮತ್ತು SC ST ಅಭ್ಯರ್ಥಿಗಳಿಗೆ ಕ್ರಮವಾಗಿ 3 ಮತ್ತು 5 ವರ್ಷಗಳ ವಯೋಮಿತಿ ಸಡಿಲಿಕೆ ಅನ್ವಯವಾಗುತ್ತದೆ. ಹಾಗೆ ಪರೀಕ್ಷಾ ಶುಲ್ಕ ಸಾಮಾನ್ಯ OBC ಪುರುಷ ಅಭ್ಯರ್ಥಿಗಳಿಗೆ 500 ರೂಪಾಯಿಗಳ ಪರೀಕ್ಷಾ ಶುಲ್ಕವಿದ್ದು, SC ST, ಅಲ್ಪಸಂಖ್ಯಾತ, ಮಹಿಳಾ, ನಿವೃತ್ತ ಸೈನಿಕ ಹಾಗೂ EBC ವರ್ಗದ ಅಭ್ಯರ್ಥಿಗಳಿಗೆ 250 ರೂಪಾಯಿಗಳ ಪರೀಕ್ಷಾ ಶುಲ್ಕವಿದೆ. ಸ್ನೇಹಿತರೆ, ಇಲ್ಲಿ ಪರೀಕ್ಷಾ ಶುಲ್ಕವನ್ನು ಮರುಪಾವತಿಸುವಂತಹ ವ್ಯವಸ್ಥೆ ಇದ್ದು, ಮೊದಲ ಹಂತದ ಪರೀಕ್ಷೆಯಲ್ಲಿ CBT ಪರೀಕ್ಷೆಯನ್ನು ತೆಗೆದುಕೊಳ್ಳುವಂತಹ ಅಭ್ಯರ್ಥಿಗಳಿಗೆ 500 ರೂಪಾಯಿ ಚಲನ್ ತುಂಬಿದವರಿಗೆ 400 ರೂಪಾಯಿಗಳ ಮರುಪಾವತಿ ಸಿಗುತ್ತೆ. 250 ರೂಪಾಯಿಗಳ ಚಲನ್ ತುಂಬಿದವರಿಗೆ 250 ರೂಪಾಯಿಗಳು ಮರುಪಾವತಿಯಾಗುವ ವ್ಯವಸ್ಥೆ ಇದೆ. ಮುಂದಿನದಾಗಿ ವೇತನ ಶ್ರೇಣಿ. ಪ್ರಾರಂಭಿಕ ಹಂತದಲ್ಲಿ 18,000 ರೂಪಾಯಿಗಳ ವೇತನ ಶ್ರೇಣಿಯನ್ನು ನಿಗದಿಪಡಿಸಿರುತ್ತಾರೆ. ಇನ್ನು ನೇಮಕಾತಿ ಎಷ್ಟು ಹಂತಗಳಲ್ಲಿ ನಡೆಯುತ್ತಪ್ಪ ಅಂತಂದರೆ, ಒಟ್ಟು 4 ಹಂತಗಳ ನೇಮಕಾತಿ ಪ್ರಕ್ರಿಯೆ ಇದಾಗಿದ್ದು, ಯಾವ್ಯಾವಪ್ಪ ಆ ಹಂತಗಳು ಅಂತನ್ನೋದನ್ನು ನೋಡೋಕ್ಕೂ ಮುಂಚೆ ಇನ್ನೂ ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡುತ್ತಿದ್ದೀರಾ, ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಹೊಸ ವಿಡಿಯೋಗಳ ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಮೊದಲನೆಯ ಹಂತ ಯಾವುದಪ್ಪ ಅಂತಂದರೆ ಕಂಪ್ಯೂಟರ್ ಬೇಸ್ಡ್ ಟೆಸ್ಟ್. ಇದು 90 ನಿಮಿಷಗಳ ಪರೀಕ್ಷೆ ಇದಾಗಿದ್ದು, ಒಟ್ಟು 100 ಅಂಕಗಳನ್ನು ಹೊಂದಿರುತ್ತದೆ. ಈ 100 ಅಂಕಗಳಿಗೆ ಯಾವ್ಯಾವ ಪ್ರಶ್ನೆಗಳ, ಯಾವ್ಯಾವ ವಿಷಯಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಗಳು ಬರುತ್ತವೆ ಅಂತಂದರೆ, general science, mathematics, intelligence and reasoning, general awareness and current affairs, ಈ ಎಲ್ಲ ವಿಷಯಗಳಿಗೆ ಸಂಬಂಧಪಟ್ಟಂಥ ಪ್ರಶ್ನೆಗಳು ಈ ಪ್ರಶ್ನೆ ಪತ್ರಿಕೆಯಲ್ಲಿ ಬರುತ್ತವೆ. ಇನ್ನು ಎರಡನೇ ಹಂತ ಫಿಸಿಕಲ್ ಎಫಿಷಿಯನ್ಸಿ ಟೆಸ್ಟ್. ಇಲ್ಲಿ ಪುರುಷ ಮತ್ತು ಮಹಿಳಾ ಅಭ್ಯರ್ಥಿಗಳಿಗೆ ಫಿಸಿಕಲ್ ಎಫಿಷಿಯನ್ಸಿ ಟೆಸ್ಟನ್ನು ಎರಡನೇ ಹಂತದಲ್ಲಿ ತೆಗೆದುಕೊಳ್ಳಲಾಗುತ್ತದೆ. CBTಯಲ್ಲಿ ಪಡೆದಿರುವಂತಹ ಅಂಕಗಳ ಆಧಾರದ ಮೇಲೆ ಮೆರಿಟ್ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಿ ಎರಡನೇ ಹಂತಕ್ಕೆ ಆಹ್ವಾನಿಸಲಾಗುತ್ತೆ. ಇದರಲ್ಲಿ ಪುರುಷ ಅಭ್ಯರ್ಥಿಗಳಿಗೆ ನೋಡೋಣ. ಮೊದಲನೆಯದಾಗಿ 35 kg ತೂಕವನ್ನು ಹೊತ್ತುಕೊಂಡು 100 ಮೀಟರ್ ದೂರವನ್ನು ಕ್ರಮಿಸುವುದಕ್ಕಾಗಿ 2 ನಿಮಿಷಗಳ ಕಾಲಾವಕಾಶ ಇರುತ್ತದೆ. ಹಾಗೆ ಎರಡನೆಯದಾಗಿ 1000 ಮೀಟರ್ ಅಂದರೆ 1 ಕಿಲೋಮೀಟರ್ ರನ್ನಿಂಗ್, ಇದನ್ನು ಪೂರ್ಣಗೊಳಿಸುವುದಕ್ಕಾಗಿ 4 ನಿಮಿಷ 15 ಸೆಕೆಂಡ್ಗಳ ಕಾಲಾವಕಾಶ ಪುರುಷ ಅಭ್ಯರ್ಥಿಗಳಿಗೆ. ಇನ್ನು ಮಹಿಳಾ ಅಭ್ಯರ್ಥಿಗಳಿಗೆ 20 kg ತೂಕವನ್ನು 100 ಮೀಟರ್ ಡಿಸ್ಟೆನ್ಸ್ ಕ್ರಮಿಸುವುದಕ್ಕಾಗಿ 2 ನಿಮಿಷಗಳ ಕಾಲಾವಕಾಶ ಇರುತ್ತೆ. ಎರಡನೇದಾಗಿ 1000 ಮೀಟರ್ 1 ಕಿಲೋಮೀಟರ್ ರನ್ನಿಂಗ್, ಇದನ್ನು ಪೂರ್ಣಗೊಳಿಸುವುದಕ್ಕಾಗಿ 5 ನಿಮಿಷ 40 ಸೆಕೆಂಡ್ಗಳಷ್ಟು ಕಾಲಾವಕಾಶವನ್ನು ನಿಗದಿಪಡಿಸಿರುತ್ತಾರೆ. ಇದು ಎರಡನೆಯ ಹಂತ. ಈ ಎರಡೂ ಹಂತಗಳಲ್ಲಿ ಉತ್ತೀರ್ಣರಾಗುವಂತಹ ಅಭ್ಯರ್ಥಿಗಳನ್ನು ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ ಕರೆಯಲಾಗುತ್ತೆ.
ಡಾಕ್ಯುಮೆಂಟ್ ವೆರಿಫಿಕೇಷನಲ್ಲಿ ಏನೇನು ನೋಡ್ತಾರಪ್ಪ ಅಂತಂದರೆ, ನೀವು ಅರ್ಜಿ ಸಲ್ಲಿಸುವಂತಹ ಸಂದರ್ಭದಲ್ಲಿ ಕೋರಿರುವಂತಹ ಮೀಸಲಾತಿಗಳ ಅನ್ವಯ ನಿಮ್ಮ ದಾಖಲಾತಿಗಳನ್ನು ಪರಿಶೀಲನೆ ಮಾಡಲಾಗುತ್ತದೆ. ಉದಾಹರಣೆಗೆ OBC ಅಂತ ಮೆನ್ಷನ್ ಮಾಡಿದರೆ OBC ಸರ್ಟಿಫಿಕೇಟನ್ನು ಕಂಪಲ್ಸರಿಯಾಗಿ ನೀವು ಪ್ರೊಸೀಡ್ ಮಾಡಲೇಬೇಕು. EWS ಅಂಥೇಳಿ ಮೆನ್ಷನ್ ಮಾಡಿದರೆ EWS certificate ಕಂಪಲ್ಸರಿಯಾಗಿ ಪ್ರೊಸೀಡ್ ಮಾಡಲೇಬೇಕು. ಇಲ್ಲವಾದಲ್ಲಿ ನಿಮ್ಮ ಅಭ್ಯರ್ಥಿತನವು, ನಿಮ್ಮ ಅಭ್ಯರ್ಥಿ ಅನರ್ಹಗೊಳ್ಳಬಹುದು. ಸ್ನೇಹಿತರೆ, ಇದಿಷ್ಟು ಮೂರನೇ ಹಂತದ್ದಾದರೆ, ನಾಲ್ಕನೇ ಹಂತದಲ್ಲಿ ಮೆಡಿಕಲ್ ಎಕ್ಸಾಮಿನೇಷನ್. ಮೆಡಿಕಲ್ ಎಕ್ಸಾಮಿನೇಷನ್ ಕೊನೆಯ ಹಂತವಾಗಿರುತ್ತದೆ. ಅದಾದ ನಂತರ ಎಲ್ಲ ಹಂತಗಳನ್ನು ಪಾಸ್ ಮಾಡುವಂತಹ ಅಭ್ಯರ್ಥಿಗಳನ್ನು ನೇಮಕಾತಿ ಮಾಡಿಕೊಳ್ಳಲಾಗುತ್ತದೆ. ಇದಿಷ್ಟು ಗ್ರೂಪ್ ಡಿ ಹುದ್ದೆಗಳಿಗೆ ಬೇಕಾಗಿರುವಂತಹ ಅರ್ಹತೆ, ನೇಮಕಾತಿ ವಿಧಾನ, ವೇತನ ಶ್ರೇಣಿ. ಆದರೆ ಇನ್ನು ಅರ್ಜಿ ಸಲ್ಲಿಸುವಂತಹ ಪ್ರಕ್ರಿಯೆ ಪ್ರಾರಂಭವಾಗುವಂತಹ ದಿನಾಂಕ 23-1-2025ರಿಂದ ಅರ್ಜಿ ಸಲ್ಲಿಸುವಂತಹ ಪ್ರಕ್ರಿಯೆ ಪ್ರಾರಂಭವಾಗಿ ಅರ್ಜಿ ಸಲ್ಲಿಸುವಂತಹ ಕೊನೆಯ ದಿನಾಂಕ 22-2-2025. ಇನ್ನು ಅರ್ಜಿ ತಿದ್ದುಪಡಿಗೆ ಕಾಲಾವಕಾಶವನ್ನು ಸಹ ನೀಡಿರುತ್ತಾರೆ. 25-2-2025ರಿಂದ 6-3-2025ರವರೆಗೆ ತಿದ್ದುಪಡಿಗೆ ಅವಕಾಶವನ್ನು ಕೊಟ್ಟಿರುತ್ತಾರೆ. ದಯವಿಟ್ಟು ಅಭ್ಯರ್ಥಿಗಳೇ, ಅರ್ಜಿ ಸಲ್ಲಿಸುವಂತಹ ಸಂದರ್ಭದಲ್ಲಿ ನೀವೇ ಖುದ್ದಾಗಿ ಸಲ್ಲಿಸಿ ಅಥವಾ ಸೈಬರ್ ಸೆಂಟರ್ಗೆ ಹೋಗಿ ಅರ್ಜಿ ಸಲ್ಲಿಸಿ. ಅರ್ಜಿ ಸಲ್ಲಿಸುವಂತಹ ಸಂದರ್ಭದಲ್ಲಿ ನೀವು ದಾಖಲಿಸುವಂತಹ ಮಾಹಿತಿ ಕ್ರಾಸ್ ವೆರಿಫಿಕೇಷನ್ ಮಾಡಿಕೊಂಡು ಪ್ರಿವ್ಯೂನಲ್ಲಿ ಮಾಹಿತಿ ಸರಿಯಾಗಿದೆ ಅಂತನ್ನೋದನ್ನು ಖಚಿತಪಡಿಸಿಕೊಂಡಾದ ಮೇಲೆ ಅರ್ಜಿಯನ್ನು ಸಬ್ಮಿಟ್ ಮಾಡಿ. ಇಲ್ಲವಾದಲ್ಲಿ ಮುಂದೆ ನೀವೇ ತೊಂದರೆಗೆ ಒಳಗಾಗುತ್ತೀರಿ. ಸ್ನೇಹಿತರೆ, ಈ ಹುದ್ದೆಗೆ ಅರ್ಜಿ ಸಲ್ಲಿಸಲು ಬೇಕಾಗುವಂತಹ ಅವಶ್ಯಕ ದಾಖಲಾತಿಗಳು ಏನೇನಪ್ಪ ಅಂತಂದರೆ, SSLC ಅಂಕಪಟ್ಟಿ, ITI ಅಂಕಪಟ್ಟಿ ಉತ್ತೀರ್ಣರಾಗಿದ್ದಲ್ಲಿ ಮಾತ್ರ, ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ, ಆಧಾರ್ ಕಾರ್ಡ್, ಇತ್ತೀಚಿನ ಭಾವಚಿತ್ರ ಮತ್ತು ಸಹಿ, BPL ration card ಮತ್ತು ಬ್ಯಾಂಕ್ ಪಾಸ್ಬುಕ್. ಸ್ನೇಹಿತರೆ, ಇಲ್ಲಿ BPL ration card ಯಾಕಪ್ಪ ಅಂತಂದರೆ, OBC ಮತ್ತು ಜನರಲ್ ವಿಭಾಗದ ಅಭ್ಯರ್ಥಿಗಳಿಗೆ 500 ರೂಪಾಯಿಗಳ ಪರೀಕ್ಷಾ ಶುಲ್ಕವಿದ್ದು, ಅದನ್ನು 250 ರೂಪಾಯಿಗೆ ಇಳಿಸುವುದಕ್ಕಾಗಿ EBC apply ಮಾಡುವ ಮುಖಾಂತರ ನೀವು ನಿಮ್ಮ ಚಾನಲ್ ಅನ್ನು 250 ರೂಪಾಯಿಗಳಿಗೆ ಕಡಿತಗೊಳಿಸಬಹುದು. ಹಾಗೆ ನಿಮ್ಮ ವಾರ್ಷಿಕ ಆದಾಯ, ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರದಲ್ಲಿ ಇರುವಂತಹ ವಾರ್ಷಿಕ ಆದಾಯವು 50,000ಕ್ಕಿಂತ ಕಡಿಮೆ ಇರುವವರು ಮಾತ್ರ ಈ EBC ಆಪ್ಷನನ್ನು ಆಯ್ಕೆ ಮಾಡಿಕೊಂಡು ಅರ್ಜಿಯನ್ನು ಸಲ್ಲಿಸಬಹುದು. ಸ್ನೇಹಿತರೆ, ಇದಿಷ್ಟು ರೈಲ್ವೆ ನೇಮಕಾತಿ ಮಂಡಳಿಯು ಹೊರಡಿಸಿರುವಂತಹ ಡಿ ಗ್ರೂಪ್ ಹುದ್ದೆಗಳ ನೇಮಕಾತಿಯ ಅಧಿಸೂಚನೆಯ ಬಗ್ಗೆ ಇರುವಂತಹ ಸಂಪೂರ್ಣ ಮಾಹಿತಿ. ಸ್ನೇಹಿತರೆ, ಹುದ್ದೆಗಳ ವರ್ಗೀಕರಣ, ಡಿವಿಷನ್ ವಾರು ಹುದ್ದೆಗಳ ಸಂಪೂರ್ಣ ಮಾಹಿತಿಯನ್ನು ಮುಂದಿನ ದಿನಗಳಲ್ಲಿ, ಮುಂದಿನ ವಿಡಿಯೋಗಳಲ್ಲಿ, ಸರಣಿ ವಿಡಿಯೋಗಳ ಮೂಲಕ ನಿಮ್ಮ ಮುಂದೆ ಪ್ರಸ್ತುತಪಡಿಸುತ್ತೇನೆ. ಈ ನನ್ನ ಪ್ರಯತ್ನ ನಿಮಗೆ ಇಷ್ಟವಾಗಿದ್ದಲ್ಲಿ ವಿಡಿಯೋ ಲೈಕ್ ಮಾಡಿ, ಸ್ನೇಹಿತರೊಂದಿಗೆ ವಿಡಿಯೋ ಹಂಚಿಕೊಳ್ಳುವ ಮೂಲಕ ನನಗೆ ಇನ್ನಷ್ಟು ವಿಡಿಯೋಗಳನ್ನು ಮಾಡಲು ಪ್ರೋತ್ಸಾಹಿಸಿ. ಧನ್ಯವಾದಗಳು.